ನಮಸ್ಕಾರ ಎಲ್ಲರಿಗೂ. Welcome back to Time Pass G K Adda. ಇಂದಿನ ವಿಡಿಯೋದಲ್ಲಿ ನಾವು ಮಾತನಾಡೋದು ಮಹಿಳೆಯರ ಸ್ತನದ ಗಾತ್ರ ಬಗ್ಗೆ. ಹೌದು, ಇದೊಂದು ಸೆನ್ಸಿಟಿವ್ ಟಾಪಿಕ್, ಆದರೆ ಇದರ ಹಿಂದೆ ಇರುವ ವಿಜ್ಞಾನ, ಆನುವಂಶಿಕತೆ, ಹಾರ್ಮೋನ್ಸ್ ಮತ್ತು ಇತರ ಕಾರಣಗಳ ಬಗ್ಗೆ ನಿಜವಾದ ಮಾಹಿತಿ ತಿಳಿದುಕೊಳ್ಳೋಣ. ಕೆಲವರ ಸ್ತನಗಳು ಸ್ವಾಭಾವಿಕವಾಗಿ ದೊಡ್ಡದಾಗಿರುತ್ತವೆ, ಕೆಲವರಿಗೆ ಸಣ್ಣದಾಗಿರುತ್ತವೆ. ಇದಕ್ಕೆ ಕಾರಣ ಏನು? ಯಾವುದೇ ಮಿಥ್ಯಾ ನಂಬಿಕೆಗಳಿಗೆ ಬೀಳದೆ ವೈಜ್ಞಾನಿಕವಾಗಿ ಸರಿಯಾದ ಮಾಹಿತಿ ಇಲ್ಲಿ ಪಡೆಯೋಣ. ಮೊದಲು ನಿಮ್ಮ ಕೈಲಿ ಇರೋ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಬೆಲ್ ಐಕಾನ್ ಆನ್ ಮಾಡಿ, ಏಕೆಂದರೆ ಇಂತಹ ದುರ್ಬೋಧೆ ತಡೆದು ನಿಜವಾದ ಮಾಹಿತಿ ನೀಡೋ ವಿಡಿಯೋಗಳು ನಿಮಗೆ ಬೇಕು ಅಂದ್ರೆ ನಮ್ಮ ಚಾನೆಲ್ ಸಪೋರ್ಟ್ ಮಾಡಿ. ಒಂದು, ಆನುವಂಶಿಕತೆ, Genetics. ಮೊದಲನೆಯ ಮತ್ತು ಮಹತ್ವದ ಕಾರಣ ಜನನಾಂಶ, ಜೀನ್ಸ್. ನಿಮ್ಮ ತಾಯಿ, ಅಜ್ಜಿ ಅಥವಾ ಕುಟುಂಬದ ಇತರ ಮಹಿಳೆಯರ ಸ್ತನ ಗಾತ್ರ ಹೇಗಿತ್ತು ಅನ್ನೋದು ನಿಮ್ಮದನ್ನು ಪ್ರಭಾವಿಸಬಹುದು. ಡಿಎನ್ಎಯಲ್ಲಿ ಇರೋ ಕೆಲವು ಜೀನ್ಗಳು ಬ್ರೆಸ್ಟ್ ಟಿಶ್ಯೂ ಮತ್ತು ಫ್ಯಾಟ್ ಡಿಸ್ಟ್ರಿಬ್ಯೂಷನ್ ಅನ್ನು ನಿರ್ಧರಿಸುತ್ತವೆ. ಹಾಗಾಗಿ ಇದು ನಿಮ್ಮ ಹ್ಯಾಂಡ್ಸ್ ಅಲ್ಲಿ ಇರೋ ವಿಷಯವಲ್ಲ. ಉದಾಹರಣೆಗೆ, ಒಂದು ಕುಟುಂಬದಲ್ಲಿ ಎಲ್ಲಾ ಸಹೋದರಿಯರು ಸಮಾನ ಗಾತ್ರದ ಸ್ತನಗಳನ್ನು ಹೊಂದಿರಬಹುದು. ಇದು ಕೇವಲ ಕಾಯ್ಡಲ್. ಎರಡು, ಹಾರ್ಮೋನುಗಳ ಪ್ರಭಾವ, ಹಾರ್ಮೋನ್ಸ್. ಎರಡನೆಯದು ಹಾರ್ಮೋನ್ಸ್, ಪ್ರಮುಖವಾಗಿ ಎಸ್ಟ್ರೋಜನ್ ಮತ್ತು ಪ್ರೊಜೆಸ್ಟರೋನ್. ಈ ಹಾರ್ಮೋನುಗಳು ಪುಬರ್ಟಿ, ಪ್ರೆಗ್ನೆನ್ಸಿ ಮತ್ತು ಮೆನೋಪಾಜ್ ಸಮಯದಲ್ಲಿ ಸ್ತನ ಗಾತ್ರದಲ್ಲಿ ಬದಲಾವಣೆ ತರುತ್ತವೆ. ಪುಬರ್ಟಿ, ಹೆಣ್ಣು ಮಕ್ಕಳಲ್ಲಿ ಎಸ್ಟ್ರೋಜನ್ ಹೆಚ್ಚಾದಾಗ ಸ್ತನಗಳು ಬೆಳೆಯಲು ಪ್ರಾರಂಭಿಸುತ್ತವೆ. ಗರ್ಭಾವಸ್ಥೆ, ಪ್ರೆಗ್ನೆನ್ಸಿಯಲ್ಲಿ ಹಾರ್ಮೋನ್ಸ್ ಸ್ತನಗಳನ್ನು ದೊಡ್ಡದಾಗಿಸಿ ಹಾಲು ತಯಾರಿಕೆಗೆ ಸಿದ್ಧಗೊಳಿಸುತ್ತದೆ. ಮೆನ್ಸ್ಟ್ರುಯಲ್ ಸೈಕಲ್, ಪೀರಿಯಡ್ಸ್ ಸಮಯದಲ್ಲಿ ಸ್ತನಗಳು ಸ್ವಲ್ಪ ಊದಿಕೊಂಡು ನೋವು ಆಗುವುದು ಹಾರ್ಮೋನ್ ಏರಿಳಿತದ ಕಾರಣ. ಹೌದು, ಹಾರ್ಮೋನ್ಸ್ ನಮ್ಮ ದೇಹದ ಇನ್ವಿಸಿಬಲ್ ಬಾಸ್ ಅಂತ. ಇವು ಹೇಳಿದ್ದು ಕೇಳಬೇಕು. ಮೂರು, ದೇಹದ ತೂಕ. ಮೂರನೆಯದು ದೇಹದಲ್ಲಿ ಕೊಬ್ಬಿನ ಪ್ರಮಾಣ, ಬಾಡಿ ಫ್ಯಾಟ್ ಪರ್ಸೆಂಟೇಜ್. ಸ್ತನಗಳಲ್ಲಿ ಫ್ಯಾಟಿ ಟಿಶ್ಯೂ ಹೆಚ್ಚು ಇದೆ. ಹಾಗಾಗಿ ದೇಹದ ತೂಕ ಹೆಚ್ಚಾದಾಗ ಸ್ತನ ಗಾತ್ರವೂ ಹೆಚ್ಚಾಗಬಹುದು. ಆದರೆ ಇದು ಎಲ್ಲರಿಗೂ ಅನ್ವಯಿಸುವುದಿಲ್ಲ. ಕೆಲವರ ದೇಹದಲ್ಲಿ ಫ್ಯಾಟ್ ಮತ್ತೊಂದೆಡೆ ಡಿಸ್ಟ್ರಿಬ್ಯೂಟ್ ಆಗಿರುತ್ತದೆ. ತೂಕ ಕಡಿಮೆ ಮಾಡೋಕೆ ಯತ್ನಿಸುವವರು ಗಮನಿಸಿ, ಸ್ತನ ಗಾತ್ರವೂ ಕಡಿಮೆಯಾಗಬಹುದು. ಆದರೆ ಇದು ನೈಸರ್ಗಿಕ ಪ್ರಕ್ರಿಯೆ. ಹೆಚ್ಚು ಚಿಂತಿಸಬೇಡಿ. ನಾಲ್ಕು, ಗರ್ಭನಿರೋಧಕ ಗುಳಿಗೆಗಳು, ಬರ್ತ್ ಕಂಟ್ರೋಲ್ ಪಿಲ್ಸ್. ನಾಲ್ಕನೆಯದು ಗರ್ಭನಿರೋಧಕ ಮಾತ್ರೆಗಳು. ಇವು ಹಾರ್ಮೋನ್ ಮಟ್ಟವನ್ನು ಬದಲಾಯಿಸಿ ಸ್ತನಗಳನ್ನು ಸ್ವಲ್ಪ ದೊಡ್ಡದಾಗಿಸಬಹುದು. ಆದರೆ ಇದು ತಾತ್ಕಾಲಿಕ ಬದಲಾವಣೆ. ಮಾತ್ರೆ ಬಳಕೆ ನಿಲ್ಲಿಸಿದರೆ ಸ್ತನ ಗಾತ್ರ ಹಿಂದಿನ ಸ್ಥಿತಿಗೆ ಬರಬಹುದು. ಡಾಕ್ಟರ್ ಸಲಹೆ ಇಲ್ಲದೆ ಹಾರ್ಮೋನ್ ಮಾತ್ರೆಗಳನ್ನು ತೆಗೆದುಕೊಳ್ಳಬೇಡಿ. ಇದರ ಸೈಡ್ ಎಫೆಕ್ಟ್ಸ್ ಇರಬಹುದು. ಐದು, ವಯಸ್ಸು. ಐದನೆಯದು ವಯಸ್ಸಿನ ಪ್ರಭಾವ.
ಇಪ್ಪತ್ತರ ಹರೆಯ ಸ್ತನಗಳು ಫರ್ಮ್ ಮತ್ತು ಟೋನ್ ಆಗಿರುತ್ತವೆ. ಮೂವತ್ತು ಮೈನಸ್ ನಲವತ್ತು ಪ್ರೆಗ್ನೆನ್ಸಿ, ಸ್ತನಪಾನ, ಹಾರ್ಮೋನ್ ಬದಲಾವಣೆಗಳಿಂದ ಗಾತ್ರ ಮತ್ತು ಆಕಾರ ಬದಲಾಗಬಹುದು. ಮೆನೋಪಾಜ್ ನಂತರ ಎಸ್ಟ್ರೋಜನ್ ಕಡಿಮೆಯಾಗಿ ಸ್ತನಗಳು ಸಾಗ್ ಆಗಬಹುದು. ಇದು ನೈಸರ್ಗಿಕ ಜೀವನಚಕ್ರ, ದೇಹದ ಬದಲಾವಣೆಗಳಿಗೆ ಶ್ರಮಪಡಬೇಕಾಗಿಲ್ಲ. ಆರು ಗರ್ಭಧಾರಣೆ ಮತ್ತು ಸ್ತನಪಾನ, ಪ್ರೆಗ್ನೆನ್ಸಿ, ಬ್ರೆಸ್ಟ್ ಫೀಡಿಂಗ್. ಆರನೆಯದು ಗರ್ಭಧಾರಣೆ ಮತ್ತು ಸ್ತನಪಾನ. ಈ ಸಮಯದಲ್ಲಿ ಸ್ತನಗಳು ಹಾಲು ತಯಾರಿಕೆಗಾಗಿ ದೊಡ್ಡದಾಗುತ್ತವೆ. ಆದರೆ ಸ್ತನಪಾನ ನಿಲ್ಲಿಸಿದ ನಂತರ ಕೆಲವರಲ್ಲಿ ಗಾತ್ರ ಕಡಿಮೆಯಾಗಬಹುದು ಅಥವಾ ಸಾಗ್ ಆಗಬಹುದು. ಮಾತೃತ್ವ ಒಂದು ಅದ್ಭುತ ಅನುಭವ. ದೇಹದ ಬದಲಾವಣೆಗಳಿಗೆ ಭಯಪಡಬೇಡಿ. ಏಳು ವ್ಯಾಯಾಮ ಮತ್ತು ಆಹಾರ, ಎಕ್ಸರ್ಸೈಸ್, ಡಯಟ್. ಏಳನೆಯದು ವರ್ಕೌಟ್ ಮತ್ತು nutrition. Chest workouts, push-ups, chest press ಸ್ತನಗಳ ಕೆಳಗಿನ ಸ್ನಾಯುಗಳನ್ನು ಬಲಪಡಿಸುತ್ತದೆ. ಆದರೆ ಇದು ಗಾತ್ರವನ್ನು ನೇರವಾಗಿ ಹೆಚ್ಚಿಸುವುದಿಲ್ಲ. ಸರಿಯಾದ ಆಹಾರ, ಹೈ ಪ್ರೋಟೀನ್ ಡಯಟ್ ಮತ್ತು ಸಂತುಲಿತ ಪೋಷಣೆ ದೇಹದ ಆರೋಗ್ಯವನ್ನು ಸುಧಾರಿಸುತ್ತದೆ. ಜಂಕ್ ಫುಡ್ ತಿನ್ನೋದು ಸ್ತನಗಳನ್ನು ದೊಡ್ಡದಾಗಿಸಲ್ಲ, ಕೇವಲ ಬೆಲ್ಲಿಯನ್ನು ದೊಡ್ಡದಾಗಿಸುತ್ತದೆ. ಒಂದು ಕ್ರೀಮ್ಗಳು, ಲೋಷನ್ಗಳು ಸ್ತನ ಗಾತ್ರ ಹೆಚ್ಚಿಸುತ್ತವೆ ಅನ್ನೋ ಇವುಗಳಲ್ಲಿ ವೈಜ್ಞಾನಿಕ ಪುರಾವೆ ಇಲ್ಲ. ಎರಡು ಸ್ತನಗಳನ್ನು ಹೆಚ್ಚು ಮಸಾಜ್ ಮಾಡಿದರೆ ದೊಡ್ಡದಾಗುತ್ತದೆ, ಇದು ಸುಳ್ಳು. ಮಸಾಜ್ ಕೇವಲ ರಕ್ತದ ಸಂಚಾರವನ್ನು ಸುಧಾರಿಸುತ್ತದೆ. ಮೂರು ಸ್ತನ ಗಾತ್ರವು ಸೆಕ್ಸುಯಲ್ ಆಕರ್ಷಣೆಯನ್ನು ನಿರ್ಧರಿಸುತ್ತದೆ, ಸಂಪೂರ್ಣವಾಗಿ ತಪ್ಪು. ಸೌಂದರ್ಯವು ವೈವಿಧ್ಯಮಯವಾದುದು. ಆದ್ದರಿಂದ ಸ್ನೇಹಿತರೆ, ಸ್ತನ ಗಾತ್ರವು ಆನುವಂಶಿಕತೆ, ಹಾರ್ಮೋನ್ಸ್, ತೂಕ, ವಯಸ್ಸು ಮತ್ತು ಇತರ ನೈಸರ್ಗಿಕ ಅಂಶಗಳ ಮೇಲೆ ಅವಲಂಬಿತವಾಗಿದೆ. ಪ್ರತಿಯೊಬ್ಬರ ದೇಹವು ವಿಶಿಷ್ಟವಾದುದು. ನಿಮ್ಮ ದೇಹವನ್ನು ಪ್ರೀತಿಸಿ, ಅದರ ಬದಲಾವಣೆಗಳನ್ನು ಅರ್ಥಮಾಡಿಕೊಳ್ಳಿ. ನಿಮ್ಮ ಪ್ರಶ್ನೆಗಳು ಇದ್ದರೆ ಕಾಮೆಂಟ್ಗಳಲ್ಲಿ ಕೇಳಿ. ಈ ವಿಡಿಯೋ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಒಂದು ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ನೊಂದಿಗೆ ನಿಮ್ಮನ್ನು ಸಿಗೋಣ. ಧನ್ಯವಾದಗಳು.